ಹಾಯ್ ಫ್ರೆಂಡ್, ನಮಸ್ಕಾರ. GowdruHudugi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿನ ಪಡ್ಡು ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಮುಂದೆ ತೋರಿಸ್ತಾ ಇರ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಮುಂದೆ ಬರುವ ನಿಮಗೆ ಒಳ್ಳೆ ಒಳ್ಳೆ ನೋಟಿಫಿಕೇಷನ್ಗಳು ಬರುತ್ತೆ ನೋಡಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು, ಮೊದಲಿಗೆ ನಾನು ಒಂದು ಸಣ್ಣದು ಬುಟ್ಟಿ ತೊಗೊಂಡಿದ್ದೀನಿ ನೋಡಿ. ಅದಕ್ಕೆ ಜೋಳದ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು ಬಾಲ್ ಹಾಕೊಂಡಿನಿ, ಇನ್ನೊಂದು ಬಾಲ್ ಹಾಕೋತಾ ಇದ್ದೀನಿ ನೋಡಿ. ಎರಡು ಬಾಲ್ ಹಾಕೊಂಡಿದ್ದೀನಿ ಇವಾಗ. ಅದಕ್ಕೆ ಮತ್ತೆ ಒಂದು ಚಿರೋಟೆ ರವೆ ಹಾಕೋಬೇಕು ನೋಡಿ. ಬೊಂಬೆ ರವೆ ಅಂತೀವಲ್ಲ, ಸಣ್ಣಂದು ರವೆ, ಸ್ಮಾಲ್ ಆಗಿರ್ತದೆ ನೋಡಿರಿ, ಅದು ರವೆ ಹಾಕೋತಾ ಇದ್ದೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬೇಕಾಗುತ್ತೆ ನೋಡಿ, ಫಾಸ್ಟಾಗಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ಉಪ್ಪು ಹಾಕ್ಕೊಂಡಿದ್ದಾಯಿತು. ಇವಾಗ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ, ಒರೆಸ್ಕೊಂಡು. ಮತ್ತು ಸ್ವಲ್ಪ ಅಜ್ವಾನ ಕೂಡ ಹಾಕೋತಾ ಇದ್ದೀನಿ, ಡೈಜೆಸ್ಟ್ ಆಗುತ್ತೆ ಅಂತ. ನೀವು ಟ್ರೈ ಮಾಡ್ತೀರ ಅಂದ್ಕೊಂಡಿದ್ದೀನಿ ನೋಡಿ. ಇವಾಗ ಕರಿಬೇವು, ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ ಖಾರ ಮೂರು ಮಿಕ್ಸ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ ನೋಡಿ. ಇದು ಸಹ ಮಿಕ್ಸ್ ಮಾಡ್ಕೋಬೇಕು. ಈ ಹಿಟ್ಟಿನೊಳಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮೊದಲು ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಮತ್ತು ಇದಕ್ಕೆ ಸ್ವಲ್ಪ ಮೊಸರು ಉಳ್ಳಾಗಡ್ಡಿ ಹಾಕೋತಾ ಇದ್ದೀನಿ ನೋಡಿ. ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿನ ಹಾಕ್ಕೊಂಡಿದ್ದೀನಿ ಇವಾಗ. ಇದು ಸ್ವಲ್ಪ ಮಿಕ್ಸ್ ಮಾಡಬೇಕು ನೋಡಿ. ಭಾಳಷ್ಟು ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿರಿ. ಭಾಳಷ್ಟು ಚೆನ್ನಾಗಿದ್ದು. ಒಂದು ಬಟ್ಟಲು ಹಿಟ್ಟು ಯಾವ ಬಟ್ಟಲು ತೊಗೊಂಡು ಆ ಬಟ್ಟಲು ಒಂದು ಮೊಸರು ಹಾಕೋತಾ ಇದ್ದೀನಿ ನೋಡಿ. ನೀವು ಮೊಸರು ಹಾಕ್ಕೊಂಡ್ರೆ ಹಾಕೋಬೋದು, ಮನೆಯಲ್ಲಿದ್ದರೆ ಹಾಕ್ಕೊಂಡ್ರೆ ನಡೆಯುತ್ತೆ, ಇಲ್ಲ ಅಂದರೆ ಇಲ್ಲ. ನಾನು ಮೊಸರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಹಾಗೆ ಮತ್ತು ಇದಕ್ಕೆ ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿಣ ಕೂಡ ಹಾಕಿದ್ದೀನಿ ನೋಡಿ, ಕಲರ್ ಚೆನ್ನಾಗಿ ಬರುತ್ತೆ ಅಂತ. ಇವಾಗ ನೀರು ಹಾಕೋತಾ ಇದ್ದೀನಿ. ಎಷ್ಟು ಬೇಕಾಗುತ್ತೋ ನೀರು ಅಷ್ಟೇ ಹಾಕೋತಾ ಇದ್ದೀನಿ ನೋಡಿ. ನೀವು ಕೂಡ ಅದೇ ರೀತಿಯಾಗಿ ಹಾಕೋತೀರಂತ ಅಂದ್ಕೊಂಡಿದ್ದೀನಿ. ಒಂದು ಹದಕ್ಕೆ ಬಂತು ನೋಡಿ. ಇದನ್ನು ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ ಕಮ್ಮಿದ್ದಿತ್ತು, ಅದು ಸಹ ಇನ್ನೂ ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದೆ ನೋಡಿ. ಇವಾಗ ಒಂದು 10 ನಿಮಿಷ, 10 ಇಲ್ಲ 20 ನಿಮಿಷ ಬಿಟ್ಟು ಆಮೇಲೆ ಬರೋಣಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ. ಇದನ್ನು ಒಂದು 5 ಇಲ್ಲ 10 ನಿಮಿಷ ಹಾಗೆ ತಿರುಗಿಸ್ತಾ ಇರಬೇಕು.
ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ಡಿಲ ಮಾಡುತ್ತಾ ಇದ್ದೀನಿ ನೋಡಿ ಹಿಟ್ಟನ್ನು. ನಮ್ಮದು ಯಾರ್ಯಾರಿಗೆ ಜೋಳದ ರೊಟ್ಟಿ ಮಾಡೋಕ್ಕೆ ಬರಲ್ಲ, ಅವರು ಕೂಡ ಇದೇ ರೀತಿಯಾಗಿ ಟ್ರೈ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಹಿಟ್ಟಲ್ಲಿ ಕಡುಬು ಮಾಡ್ಬೋದು, ಜೋಳದ ಕಡುಬ, ರೊಟ್ಟಿನೂ ಮಾಡ್ಬೋದು, ಮತ್ತು ಈ ರೀತಿ ಪಡ್ನು ಮಾಡ್ಬೋದು, ದೋಸೆನೂ ಮಾಡ್ಬೋದು. ಜೋಳಲಿಂತ ಭಾಳಷ್ಟು ಆಗುತ್ತೆ ನೋಡಿ. ಇದೊಂದು ಒಂದು 20 ನಿಮಿಷ ಬಿಟ್ಟು ಬರೋಣ ಅಂತ ಸ್ವಲ್ಪ ಕೆಲಸ ಮಾಡ್ಕೊಂಡು ಬಾಂಡೆ ತಿಕ್ಕೊಂಡು ಇವಾಗ ಆಯ್ತು ನೋಡಿ. ಪಡ್ಡಿನ ಹಂಚನ್ನು ಗ್ಯಾಸಿನ ಮೇಲೆ ಇಟ್ಕೊಂಡಿದ್ದೀನಿ, ಗರಂ ಆಗಿದೆ. ಇವಾಗ ಹಿಟ್ಟು ನೋಡೋಣ ಹೇಗಾಗಿದೆ ಅಂತ. ಈ ರೀತಿ ಆಗಿದೆ ನೋಡಿ. ಸ್ವಲ್ಪ ಮಿಕ್ಸ್ ಮಾಡೋಣ ಅಂತ. ಪಡ್ಡಿನ ಹಿಟ್ಟಿನ ಹದಕ್ಕೆ ಬಂದಿದೆ ನೋಡಿ. ಹಾಕೋಣ ಹೇಗಾಗುತ್ತೆ ಅಂತ ಟ್ರೈ ಮಾಡೋಣ ಅಂತ ಬನ್ನಿ ಫ್ರೆಂಡ್ಸ್. ಹಾಕೋತಾ ಇದ್ದೀನಿ ನೋಡಿ ಹಿಟ್ಟು. ನಮ್ಮದು ಸಣ್ಣದಿದೆ ಪಡ್ಡಿನ ಹಂಚು, ಹಳೆ ಕಾಲದ್ದು ಕಬ್ಬಣ ಹಂಚಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಇದಕ್ಕೆ ಸೋಡಾನು ಹಾಕೊಂಡಿಲ್ಲ, ಏನೂ ಇಲ್ಲ. ಸಾಫ್ಟಾಗಿ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತೆಗೆದು ತಿರುವೋಣಂತ. ಒಂದೊಂದಾಗಿ ತಿರುತ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದ್ದು, ಟೇಸ್ಟ್ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ. ಇಷ್ಟೊತ್ತಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದೆ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮತ್ತೆ ಬರ್ತೀನಿ. Bye friends, thank you. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಕಳುಹಿಸಿ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿದೆ ನೋಡಿ. Bye, see you.